ಇಲ್ಲಿ ನಮ್ಮ ಗೆಳೆಯರಿದ್ದಾರೆ, ಅವರಿಗೆ ನೋಡೋಣ, ಕ್ವಶನ್ ಮಾಡೋಣ. ನಂದಷ್ಟೇ ಅಭಿಪ್ರಾಯ ಅಲ್ಲ, ಯಾಕಂದರೆ ಈ ಯಲ್ಸತ್ತಿ ಗ್ರಾಮ ಪಂಚಾಯತಿ, ಜಯಗ್ರಾಮ್ ಗ್ರಾಮ ಪಂಚಾಯತಿ, ಅಜಲಾಪುರ ಗ್ರಾಮ ಪಂಚಾಯತಿಗೆ ಹೋಗ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಇದೇ ದಾರಿಯಲ್ಲಿ ಹೋಗ್ಬೇಕು. ಯಾಕಂದರೆ ಇದು ಕಡು ಅತ್ಯಂತ ತೀರಾ ಕೊನೆಯ ರಸ್ತೆ ಇದು. ಈ ಕರ್ನಾಟಕ ರಾಜ್ಯದ ಯಾದಗಿರಿ ಜಿಲ್ಲೆ ಕಡು ರಸ್ತೆ ಅಂತಕ್ಕಂಥದ್ದು. ಇಲ್ಲಿ ನಮ್ಮ ಗೆಳೆಯರಿದ್ದಾರೆ. ಗೆಳೆಯರೇ, ಇಲ್ಲಿ ಯಾವ ರೀತಿ ರಸ್ತೆ ವ್ಯವಸ್ಥೆ ಇದೆ?
ಸರ್, ಇದು ಭಾಳ ರಿಸ್ಕು. ಬಸ್ಸುಗಳು ಕೂಡ ಎಲ್ಲ ನಾವೇ ಟ್ಯಾಕ್ಟ್ರಲಿಂದ ಫೋರ್ ಎರಡೆರಡು ಟ್ಯಾಕ್ಟ್ರ್ ಕಿತ್ತು ಕಾಲೇಜ್ ಹುಡುಗರು ಕೂಡ ಇದು ಮಾಡಿದ್ರೆ ಕೂಡ ನಾವೇ ಹೆಲ್ಪ್ ಮಾಡಿ ಕಳಿಸಿವಿ ಸರ್ ಅವ್ರನ್ನ.
ಹಾಂ
ಕಳಿಸಿ ಕೇಸಿ ಕೂಡ ನಾವೇ ಇದು ಮಾಡಿವಿ. ಇದ್ರಾಗ 7,000 ಎಲ್ಲಿಂದ JCB ಹಂದಿಪುರಲಿಂದ ಆಂಧ್ರಲಿಂದ ತಂದೀವಿ.
ಹಾಂ,
ಅದು ಕೂಡ ತಂದು ಕೇಸಿ ಕೂಡ ಇದೇ ಆದರೆ ಕೂಡ ಈ ಜೈ ಕೂಡ ರೊಕ್ಕ ಕೊಟ್ಟಿಲ್ಲ ಸರ್ ನಮ್ಗೆ.
ಜೈನರು ರೊಕ್ಕ ಕೊಟ್ಟಿಲ್ಲ, ಹೌದಾ?
ಅವ್ರು ಕೊಟ್ಟಿಲ್ಲ ಸರ್, ನಮ್ಗೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ.
ನೋಡಿ, ಇಲ್ಲಿ ಗ್ರಾಮದವರು ಸ್ವತಃ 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 ಅವರು ಇಂಟ್ರೆಸ್ಟ್ಲಿಂದ ಇಲ್ಲಿ ಇದೆಲ್ಲ ಮಾಡ್ತಾರೆ.
ನಾನೇ ಮಾಡೀನಿ ಸರ್, ಅದು ಕೂಡ ನಾನೇ ಮಾಡೀನಿ
ಮತ್ತು ನಾವು ಆರಿಸಿ ಬರ್ತಿರ್ತಕ್ಕಂಥ ನಾಯಕರು ಏನು ಮಾಡ್ತಾ ಇದ್ದಾರೆ ಈ ಪ್ರದೇಶದಲ್ಲಿ ಅಂತಕ್ಕಂಥದ್ದು. ಇದು ಬರೋಬ್ಬರಿ ಎಷ್ಟು ತಿಂಗಳಾಯ್ತು ಕೆಲಸ ಇದು ಪ್ರಾರಂಭವಾಗಿ?
ಸರ್. ಇದು ಬಳೆ ಇದು ಒಣಕಲಲಿಂದ ಆಗ್ಯದ ಸರ್. ಇದು ಬಿಸಿಲು ಕಾಲ
ಅಂದರೆ ಬಿಸಿಲು ಕಾಲಿಂದ. ಅಂದರೆ ಈಗ ಬೇಸಿಗೆ ಬಂತು, ಮತ್ತೆ ಮಾರ್ಚ್ ಏಪ್ರಿಲ್ ಬಂತು ಅಂದರೆ ಬರೋಬ್ಬರಿ ಒಂದು 10-12 ತಿಂಗಳು ಆಯ್ತು ಕೆಲಸ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಆಯ್ತು ಸರ್, ಆಗಿಲ್ಲ.
ಇನ್ನೂ ಸಹ ಜೀವನ ತೆಗೆಯೋಕ್ಕೆ ಆಹ್ವಾನ ಮಾಡ್ತಾ ಇದ್ದೇವೆ.
ಮತ್ತೆ ಮಳೆ ಬಿದ್ದರೆ ಈಗ ಎಲ್ಲ ಹೋಗ್ತದ ನೋಡು, ಆ ಕಡೆ ಈ ಕಡೆ ಎಲ್ಲ ಹೋಗ್ತದ. ಇನ್ನ ತಿರ್ಗಲ್ಲ ಟರ್ನಿಂಗ್ ಪೂರ ಈಗ ಪೂರ ಎಲ್ಲ ಹೋಗ್ತದ ನೋಡು, ಅದು ಬುದು ಎಲ್ಲ ಹೋಗ್ತದ.
ಎಸ್,
ಅಮ್ಮಮ್ಮ ಸರ್ ನೋಡು, ಅದು ಎಲ್ಲ ಸರ್
ಹ್ಮ್
ಇಲ್ಲೇ ಇದು ಎಲೆಕ್ಟ್ರಿಕಲ್ ಪೋಲ್ ಇದೆ, ಹೌದಾ?
ಕಟ್ಟಾವಲ್ದು, ಯಾರು ಕಟ್ಟಾವಲ್ದು ಸರ್.
ಇಲ್ಲೇ ಎಲೆಕ್ಟ್ರಿಕಲ್ ಪೋಲ್ ಇದೆ, ಹೌದಾ?
ಹೌದು
ಹ್ಮ್
ಇಲ್ಲಿ ಏನಾದರೂ ಬಸ್ಸು ಪಲ್ಟಿ ಆದರೆ ಒಂದು ವೇಳೆ ಈ ಕಡೆ ಈ
ಅವ ಸರ್, ನನ್ನ ಬಳಿ ಕೂಡ ವಿಡಿಯೋ ಕೂಡ ಭಾಳ ಅವೆ ಸರ್. ತೋರ್ಸಂದ್ರೆ ಕೂಡ ತೋರಿಸ್ತೀನಿ ಸರ್ ನಾನು.
ನಿಮ್ಮ ಹತ್ರನೂ ವಿಡಿಯೋ ಇದ್ದಾವೆ, ಹೌದಾ?
ಹಾಂ, ಅವ ಸರ್. ಹಂಗೆ ಹಂಗೆ ಇದೆ, ಹಂಗೆ ಲೈನ್.
ನೋಡಿ ನೋಡಿ, ಇಲ್ಲಿ ಜನ ಯಾವ ರೀತಿ ಅಂತ ಇದ್ದಾರೆ ಅಂದರೆ, ಇವರೆಲ್ಲ ಅಭಿವೃದ್ಧಿ ಪರ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳು, ಯುವಕರು.
ಅಣ್ಣ ಬಸ್ಸು ಬಸ್ಸು ನಾವು ಸ್ವಂತ ರೊಕ್ಕ ಕಟ್ಕೊಂಡ್ ಕೇಸಿ ಇದು ಮಾಡಿದ್ದೀವಿ ಸರ್. ನಮ್ಮನೆ ಇದು ಅವರು ಇದು ಮಾಡಲಿಲ್ಲ.
ಹಾಂ,
ಬಸ್ಸು ಕಂಡಕ್ಟ್ರು ಡ್ರೈವರು ಇಲ್ಲಿ ಬಂದ ಕೇಸಿ ನಮ್ಮ ಮನೆಯಲ್ಲಿ ಬಂದಿದ್ರೆ ನನಗೆ ಕಿರಿ ಹೋದ್ರೆ ಅವರು ಲೈನ್ದಾಗ ಇದ್ದ ಕೇಸಿ ಬಾರಪ್ಪ ಅಂತಂದ್ರೆ ಕೇಸಿ ಕರ್ಕೊಂಡು ಬಂದು ಬಸ್ಸು 2-3 ಸಾರಿ ಸಿಕ್ಕೇ ಬಿದ್ದಿದ್ದು.
ಆಯ್ತು, ಮೊನ್ನೆ ಒಂದು ಜಾಂಡಿ ಆಟ ಇಲ್ಲಿ ಮಲ್ಲನ ಗೌಡ್ರು,
ಹ್ಞೂ, ನಾನೇ ಎರಡು ಟ್ಯಾಕ್ಸಿ ಕಳಿಸಿ ನಾನೇ ನೋಡಿದ್ದಲ್ಲಪ್ಪ.
ಒಂದು ಲಾರಿ, ದೊಡ್ಡ ಒಂದು ಲಾರಿ ಬಿಚ್ಚಿಕ ಬಿತ್ತು.
ಇಲ್ಲ ಗೌಡ್ರು ಮಲ್ಲನ ಅಂತ ಅವರು ನಮ್ಮೂರವರಲ್ಲ, ಅದು ಒಂದು ಟ್ರಾಕ್ಟ್ರಿಲಿ ಇಲ್ಲೇ ಬಿದ್ದಿತ್ತು.
ನೀನು ಯಾರೋ ಇದ್ದಿರಿ. ಹ್ಞೂ, ಆಲ್ ಬ್ಲಾಕ್ ಇಲ್ಲೇ ಸಿಕ್ಕೇ ಹಾಕಿದ್ದು.
ನೀವೇ ನಿನ್ನ ಮಹೇಂದ್ರ ಬಂಡಿ ತಗೊಂಡ್ ಬಂದು ನಮ್ಗೆಲ್ಲ ಆಯ್ತು ಆಯ್ತು ನೋಡಿ.
ಹಾಂ, ತಗೊಂಡು ಬಂದು ಕೇಸಿ ಕೂಡ ಹೆಲ್ಪ್ ಮಾಡಿ.
ನೋಡಿ, ಇಲ್ಲಿರ್ತಕ್ಕಂಥ ನಾಯಕರ ಕಾಳಜಿ ಏನಿದೆ, ಈ ನಾಯಕರು ಏನು ಮಾಡ್ತಾ ಇದ್ದಾರೆ
ಏನು ಇಷ್ಟವಲ್ಲ ಸರ್, ಯಾರು ಇದು
ಇದನ್ನ ಇಷ್ಟುವರೆಗೂ. ಇಲ್ಲಿ ಇನ್ನೊಬ್ಬರು ಬ್ರದರ್ ಬಂದಿದ್ದಾರೆ. ಬ್ರದರ್, ಈ ರಸ್ತೆ ಯಾವ ರೀತಿ ಇದೆ? ಈ ರಸ್ತೆ ಯಾವ ರೀತಿ ಆಗಿರ್ತಕ್ಕಂಥದ್ದು?
ಅವರಿಗೆ ಕನ್ನಡ ಬರಲ್ಲ, ಯಾಕಂದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಭಾಳಷ್ಟು ತೆಲುಗು ಪ್ರಭಾವ ಇರೋದ್ರಿಂದ ಅವರಿಗೆ ಕನ್ನಡ ಬರೋದಿಲ್ಲ, ಅವ್ರು ಹೇಳೋಕ್ಕಾಗೋದಿಲ್ಲ. ನೋಡಿ, ಇನ್ನೂ ಇಷ್ಟಾದರೂ ಒಂದು ವರ್ಷ ಮೇಲ್ಪಟ್ಟಾದರೂ ಸಹ ಇನ್ನೂ ಇದೇ ರೀತಿ ಬ್ರಿಡ್ಜ್ ಬಿದ್ದಿದೆ. ಈ ಕಡೆ ಕೊನೆಗೆ, ಹೌದಾ? ಈ ಕಡೆ ಬಸ್ಸು ಏನಾದರೂ ಪಲ್ಟಿ ಆದರೆ, ಹೌದಾ, ಯಾವ ರೀತಿ ಇರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ ಅಂತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಏನು ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ಗುರುಮಿಟ್ಕಲ್ ಮತಕ್ಷೇತ್ರದ ಶಾಸಕರು ಇವತ್ತಿನ ಏನೆಲ್ಲ ಮಾಡ್ತಾ ಇದ್ದಾರಲ್ಲ, ಯಾಕೆ ರೀ ಒಂದು 10 ಲಕ್ಷ ರೂಪಾಯಿ ಕೊಟ್ಟು ಇದು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈ ಅಂದರೆ ನಿಮ್ಗೆ ಯಾಕೆ ಅಧಿಕಾರ ಬೇಕು?
ಸರ ಒಂದ್ ನಿಮಿಷ, ಇಲ್ಲಿ ಒಂದು ಎರಡು ಮಾತಾಡ್ತಾರ ಅವರು.
ಯಾಕೆ ಹೇಳಿ ಹೇಳಿ. ಹಾಂ
ಸರ್ ಒಂದು ಪಾರ್ಟಿ ಕೂಡ ಆಗಿತ್ತು ಸರ್. ಅದು ರಾಸ್ಮಿಲ್ಲಿಗೂ ನಾವು ಇವು ತಗೊಂಡು ಹೋಗಿದ್ವಿ ಸರ್.
ಹಾಂ
ಅದು ಕೂಡ ಇಲ್ಲಿ ಪಲ್ಟಿ ಆಗಿದ್ರೆ ನಾವೇ ಎಬ್ಸ್ಕೇಸಿ ಟ್ಯಾಕ್ಟ್ರುಗಳು ಎಲ್ಪ್ ಮಾಡಿದ್ದೀವಿ ಸರ್, ಎಲ್ಲರಿಗೂ ಹೆಲ್ಪ್ ಮಾಡಿದ್ದೀವಿ.
ಹಾಂ ಹ್ಞೂ
ನಮ್ಮ ಕರ್ಲಿಂದನೇ ಬ್ಯಾಡ ಆಗ್ತದಂತ ನಾವೇ ಜಗಳದು ಒಂದು ಇಲ್ಲೇ ಬಿಸಾಕಿ ಎಲ್ಲ ಅದ್ರಾಗ ನೀರಾಗ ಬಿದ್ದು ಎಲ್ಲ ಸಾಮಾನು ಪಟ್ಟಿ ಟ್ರ್ಯಾಲಿ ಎಲ್ಲ
ಹ್ಞೂ ಹಾಂ ಹ್ಞೂ ಇಲ್ಲ ಸರ್.
ಆಯ್ತು, ಯಾಕೆ ಬರುತ್ತ ನೋಡ.
ನೋಡಿ, ಈಗ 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 ಬಸ್ಸು ಬರ್ತಾ ಇದೆ.
ರೇಟ್ ನೋಡ್ರಿ.
ಈ ಬಸ್ ಯಾವ ರೀತಿ ಕಟ್ ಆಗ್ತಾ ಇದೆ ಅಂತಕ್ಕಂಥದ್ದು, ಹೌದಾ?
ಇಲ್ಲಿ ನೋಡ್ರಿ, ಎಲ್ಲಿ ಕಟ್ಟೈತೆ ನೋಡ್ರಿ, ಅಲ್ಲಿ ಹೋತ ನೋಡ್ರಿ.
ಈ ಯಾವ ರೀತಿ ಕಟ್ ಆಗ್ತಾ ಇದೆ ನೋಡಿ ನೋಡಿ, ಎಷ್ಟು
ಹೋಗ್ರಿ
ಕಂಡಕ್ಟರ್ ಕೂಡ ಕೇಸ್ಕೊಂಬಿಡಿ ಸರ್.
ಎಷ್ಟು ಎಷ್ಟು ಪ್ರಮಾಣದಲ್ಲಿ ಇಲ್ಲಿ ವಿದ್ಯಾರ್ಥಿಗಳ ಜೀವನ ಹೋಗ್ತಾ ಇದೆ ಅಂತಕ್ಕಂಥದ್ದು ನೋಡಿ.
ಅದಕ್ಕೆ ಎಲ್ಲ ನಮ್ಗೆ ಹೆಲ್ಪ್ನೇ ಅವ್ರಿಗೂ ನಿಂದಿರ್ಸ್ಕೇಸಿ ಮಾಡಮ್.
ಅಲ್ಲಿ ಕಟ್ಟಿದ್ರು ಅಲ್ಲಿ ಮೂಲೆ ಕೂಡ
ಅಲ್ಲಿ ಮೇಲ್ಗಡೆ ಈ ಎಲೆಕ್ಟ್ರಿಕಲ್ ವೆಹಿಕಲ್ ಅದೇನದಲ್ಲ, ಸ್ವಲ್ಪ ಟಚ್ ಆದರೆ ಆ ಬಸ್ಸಿಗೆ ಕರೆಂಟ್ ಶಾರ್ಟ್ ಬರುತ್ತೆ, ಅದನ್ನು ಸಹ ಗಮನದಲ್ಲಿ ಇರುವುದಿಲ್ಲ, ಹೌದಾ?
ಹಾ.
ಸೊ ಇಷ್ಟೆಲ್ಲ ಈಗ ನಾವು ಲೈವ್ ನೋಡ್ತಾ ಇದ್ದೀವಿ. ನೋಡ್ತಾ ಇದ್ದಾಗ ಏನಾಗ್ತಿದೆ ಅಂದರೆ ಈ ಕೊನೆಯ ಇರ್ತಕ್ಕಂಥ ಗ್ರಾಮಗಳಿಗೆ, ಗ್ರಾಮ ಪಂಚಾಯಿತಿಗಳಿಗೆ, ವಿಶೇಷವಾಗಿ ಯಾದಗಿರಿ ಜಿಲ್ಲೆ ಏನಿದೆಯಲ್ಲ, ಇದು ಯಾದಗಿರಿ ಜಿಲ್ಲೆ ಗುರ್ಮಿಟ್ಕಲ್ ತಾಲೂಕಿನ ಜಯಗ್ರಾಮ ಮತ್ತು ಆಮೇಲೆ ಯಲ್ಸತ್ತಿ.
ಸರ, ಒಂದ್ ನಿಮಿಷ ಅಲ್ಲಿಂದ ವಿಡಿಯೋ ಮಾಡಿ.
ಟ್ರಾಕ್ಟರ್ ಕೂಡ ತೀಸಿ ಕೂತ್ಕೊಂಡು
ಅಲ್ಲಲ್ಲ, ಈಗ ಈಗ ನೋಡಿ, ಇಲ್ಲ ಇಲ್ಲಿ ಇಷ್ಟೇ ಬರೇ ವೆಹಿಕಲ್ ಹೋದ್ರೆ ಇದು ಟ್ರಾಫಿಕ್ ಮಾಡೋಕ್ಕಾಗೋದಿಲ್ಲ. ಜಸ್ಟ್ ವೆಹಿಕಲ್ ಹೋದ್ರೆ, ಟೂ ವೀಲರ್ ವೆಹಿಕಲ್ ಹೋದ್ರೆ ಟ್ರಾಫಿಕ್ ಮಾಡೋಕ್ಕಾಗೋದಿಲ್ಲ, ಹೌದಾ? ಇಲ್ಲ ಇಲ್ಲ, ಈಗ ಈಗ ಇಲ್ಲಿ ಏನಿದೆಯಲ್ಲ ಇಷ್ಟೆಲ್ಲ ಇದು ಈ ರೋಡ್ ಇದೆಯಲ್ಲ, ಜಸ್ಟ್ ಒಂದು ಬಸ್ ಟೈರ್ ಮಿಸ್ ಆದರೆ
ನೋಡ್ರಿ
ನೋಡಿ, ಜಸ್ಟ್
ಏನದ ಈಗ ಹೋದ್ರೆ ಎಲ್ಲ
ಒಂದ್ ನಿಮಿಷ, ಒಂದ್ ಆಪು.
ನೋಡು.
ಇನ್ನ ಮಳೆ ಬಿದ್ದರೆ ಇರ್ತದೆ.
ಇಲ್ಲ ಇಲ್ಲ ಇಲ್ಲ, ಬಸ್ ಹೋಗ್ಲಿ, ಬಸ್ ಹೋಗ್ಲಿ.
ಬಸ್ ಕೇಳ್ರಿ, ಬಸ್ ಕೇಳ್ರಿ, ಗಾಡಿ ಹೋತ ಹೆಂಗಿಲ್ಲ ಬಸ್.
ಇಲ್ಲ ಹೌದು, ಬಸ್ ಹೋಗ್ಲಿ, ಅವರಿಗೆ ಬಸ್ಸದವ್ರಿಗೆ ನಿಲ್ಲಿಸೋಣ. ಇಲ್ಲಿ ಬಸ್ ಬರ್ತಾ ಇದೆ,
ಆಯ್ತು, ಮಾತಾಡ್ದಂಗ ಬಸ್ ಡ್ರೈವರ್ ಹತ್ರ ಕೂಡ ಮಾತಾಡ್ದವು.
ಎಷ್ಟು ಪ್ರಮಾಣದಲ್ಲಿ ಅವರಿಗೆ ತೊಂದರೆ ಆಗ್ತಾ ಇದೆ ಬಸ್ದವರಿಗೆ ಅಂತಕ್ಕಂಥದ್ದು, ಹೌದಾ?
ಪಾಪ.
ಸರ್, ನಿಮ್ಮ ಬಸ್ ಕಟ್ಟಾಗ್ತಾ ಇಲ್ಲಿ?
ಆಗಂಗಿಲ್ಲ.
ನೀವು ಒಂದು 100 ಜನ ವಿದ್ಯಾರ್ಥಿಗಳು ಒಯ್ತೀರಿ, ಹೌದಾ?
ಹೌದೌದು.
ಹೌದಾ? 100 ಜನ ವಿದ್ಯಾರ್ಥಿಗಳು ನೀವು ಒಯ್ತೀರಿ.
ಇದು ಮಾಡಿದೀವಿ ಸರ್.
ಅಲ್ಲ, ಮೊದಲು ಹಂಗ
ಒಂದು ನಿಮಿಷ ಇಂದ್ರು. ಇಲ್ಲ ಇಲ್ಲ, ಒಂದು ನಿಮಿಷ.
ಟ್ಯಾಕ್ಟ್ರು
ಈಗ ನೀವು 100 ಜನ ವಿದ್ಯಾರ್ಥಿಗಳು
ಶಿಖರ್ ಅದ್ರ ನೋಡ್ರಿ ಈಗ.
ದೂರ
ಒಯ್ತೀರಿ,
ಹೌದು
ಹೋಗ್ತಿರಲ್ಲ ಸರ್,
ನಿಮಗೆ ಎಷ್ಟು ಜೀವ ಸಂಕಟ ಇರ್ತದೆ? ಯಾರಿಗಾದ್ರೂ ಪಲ್ಟೆ ಆಯ್ತು ಅಂದ್ರೆ, ಯಾರೋ ಸತ್ತೋದ್ರೆ ನೀವು ಹೆಂಗೆ ಆನ್ಸರ್ ಮಾಡ್ತೀರಿ?
ಹೌದೌದು. ಇದು ಭಾಳ ದಿವಸ ಆಯ್ತು ಪೆಂಡಿಂಗ್ ಇತ್ತು. ನಾವು ಹಂಗೆ ಸುಮ್ಮ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಿವಿ. ಏನು ಮಾಡಕ್ಕೆ,
ಹೌದಾ? ಅಂದರೆ
ಊರಿಗೆ ಬಂದು ಪಾಪ
ಸ್ವಲ್ಪ ಎಲ್ಲ ಮಕ್ಕಳು ನಡ್ಕೋತ ಬರ್ತಾರ ಅಂತ
ನೀವೇನೋ
ಇಲ್ಲಿ ಈಗ ಇಲ್ಲಿ ಬಂದದ್ ಏನು ಕಾಣವಲ್ದು ಈಗ.
ಹೇಳಿ ಅಲ್ಲಿಂದ ಹಿಡಿದು ಹೋಗಿ ಬರ್ಲಕತ್ತಿ ಅಂತ.
ಹೌದಾ?
ಹೌದು ಹೌದು
ಒಂದು ವೇಳೆ ಯಾವುದೇ ಒಂದು ಮಗುಗೆ ಸತ್ತೋಗ್ಬಿಟ್ರೆ ನೀವು ಯಾವ ರೀತಿ ಫೇಸ್ ಮಾಡ್ತೀರಿ?
ಸ್ಕೂಲೇ ಬರ್ತಾನ ಯಾವ್ದೋ ಇದಾಗ್ತದೆ.
ನಿಮಗೆ ಅದು ತೊಂದರೆ ಆಗುತ್ತಲ್ಲ.
ಹೌದು, ಭಾಳ ತೊಂದರೆ ಆಗುತ್ತೆ ಮಕ್ಕಳಿಗೆ ಹೈಸ್ಕೂಲ್.
ಇಷ್ಟೇ ಅಲ್ಲ, ಈಗ ನಾವು ಇದು ಮಾಡಿ ಒಂದು ವರ್ಷ ಆಯಿತು, ಈ ಕೆಲಸ ಇನ್ನೂ ಆಗ್ತಾ ಇಲ್ಲ ಅಂದರೆ ಇದು ಏನು ಭಾರತ ಸಂವಿಧಾನ ಬರ್ತದ ಈ ಊರು, ಏನೋ ಬೇರೆ ಪಾಕಿಸ್ತಾನದಾಗ ಬರ್ತದ?
ಹೌದು, ಕರೆಕ್ಟ್.
ಹಾಂ,
ಭಾರತದಲ್ಲೇ ಬರ್ತದೆ, ಬಟ್ ಭಾಳ ದಿವಸ ಪೆಂಡಿಂಗ್ ಇತ್ತು, ಮಾಡ್ಬೇಕಿತ್ತು. ಇನ್ನೂ ಅಂತೂ ಡೇಂಜರ್ ಇದು.
ಇಲ್ಲಿ ನಮ್ಮ ಬ್ರದರ್ ಇದ್ದಾರೆ ರಾಜಶೇಖರ್ ಅವರು.
ಕಡೆನ
ಹಣ ಇಲ್ಲಿ ಎಷ್ಟು ವರ್ಷ ಆಯ್ತು ನಾವು ಇದು ಮಾಡ್ತಕ್ಕಂಥದ್ದು? ಇಲ್ಲಿ ಒಂದು ವರ್ಷ ಮೇಲೆ ಆಯ್ತಾ?
ಒಂದ್ ವರ್ಷ.
ಹಾಂ, ಒಂದು ವರ್ಷ ಆಯಿತು. ಇನ್ನೂ ಕಾಮಗಾರಿ ಇನ್ನೂ ಕುಂಠಿತ ಆಗಿದೆ ಅಂತಂದರೆ ಯಾಕೆ? ನಾವು ಪೂರಾ ಗಡಿ ಭಾಗದಲ್ಲಿದ್ದೀವಿ ಅಂತೇಳಿ ಇಷ್ಟು ನಿರ್ಲಕ್ಷ್ಯ ನಮಗೆ, ನಮ್ಮ ನಾಯಕರಿಗೆ. ಅವ್ರು ಯಾರೇ ಇರಲಿ, ಕಾಂಗ್ರೆಸ್ ಗೌರ್ಮೆಂಟ್ ಇರಲಿ, BJP government ಇರಲಿ, ಇಲ್ಲ JDS government ಇರಲಿ, ಯಾರೇ ಇರಲಿ, ಅಟ್ಲೀಸ್ಟ್ ಒಂದು ಪಬ್ಲಿಕ್ಕಿಗೆ ಹೆಲ್ಪ್ ಮಾಡ್ಬೇಕಂತಕ್ಕಂಥ ಕಾನ್ಸೆಪ್ಟು. ಇಲ್ಲಾಂದರೆ ಈ ಮಕ್ಕಳ ಶಾಲಾ ಮಕ್ಳು, ನಮಗೆ ಬಸ್ ಬರೋದೇ ಶಾಲಾ ಮಕ್ಕಳಿಗೋಸ್ಕರ, ನಾವು ಯಾರು ಹೋಗ್ತಾ ಇಲ್ಲ. ನಮಗೇನು IAS officer duty ಇಲ್ಲ, ಯಾವುದು ಡ್ಯೂಟಿ ಇಲ್ಲ. ಅಟ್ಲೀಸ್ಟ್ ಸ್ಕೂಲ್ಗೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳಿಗೆ, ಹೌದಲ್ಲ? ಆ ಮಕ್ಕಳು ನಾಳೆ ಇಲ್ಲಿ ಕೂಪದಲ್ಲಿ ಬಿದ್ದು ಸತ್ತೋಗ್ಬಿಟ್ರೆ ಈ ತಂದೆ ತಾಯಿಗಳಿಗೆ ಎಷ್ಟು ಎಷ್ಟು ನೋವಾಗ್ಬಿಡುತ್ತೆ, ಹೌದಾ?
ಏನಿಲ್ಲ ನೋಡಿ.
ನಾವು ನಮ್ಮ ಮಕ್ಕಳು ಓದಿಸಿದ್ರೆ ಏನು ಗೌರ್ಮೆಂಟ್ ಜಾಬ್ ಬರೋಂಗಿಲ್ಲ, ಅಟ್ಲೀಸ್ಟ್ ಒಂದು 10ನೇ ಕ್ಲಾಸ್ ತನಕ ಹೋಗಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟು ಗ್ರಾಮೀಣ ಇದು ವಿದ್ಯಾರ್ಥಿಗಳಿಗೆ, ಹೌದಾ? ಅಂಥದ್ರಲ್ಲಿ ಇದು ಈ ರೀತಿ ಇನ್ನೂ ಕಾನ್ಸೆಪ್ಟೇ ವರ್ಕೌಟ್ ಆಗ್ತಾ ಇಲ್ಲ. ನಾವು ಇದನ್ನು ಬೆಳಕಿಗೆ ತೊಗೊಂಬಂದು ಒಂದು ಬರೋಬ್ಬರಿ 10 ತಿಂಗಳಾಯಿತು, ಇನ್ನಾದ್ರೂ ಕಾಮಗಾರಿ ಕಂಪ್ಲೀಟ್ ಆಗ್ತಾ ಇಲ್ಲ. ಒಬ್ಬರು ಹೇಳಿದ್ರೆ ದರ್ಶನಪುರ್ ಸಾಬ್ರು ಇದ್ದಾರೆ, ಅವ್ರಿಗೆ ಬೇಕು ಅಂತ ಹೇಳ್ತಾರೆ. ಇನ್ನೊಬ್ಬರು ಲೋಕಲ್ MLA ಇದ್ದಾರೆ, ಅವರು ಬಿಲ್ ಸೈನ್ ಮಾಡ್ತಾನೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅಲ್ಲ, ನಿಮ್ಮ ನಿಮ್ಮ ಲಾಭಕ್ಕೋಸ್ಕರ ನಮ್ಮ ಜನಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರಲ್ರಿ, ಅದು ಏನದ ಇಂಪಾರ್ಟೆಂಟು, ಹೌದಾ? ಈಗ
ಮಾಡಿ ಸರ್, ಇದು ತನಿಖೆ ತಗೊಳ್ರಿ ಸ್ವಲ್ಪ. ಆದಷ್ಟು ಬೇಗ
ಇಲ್ಲ ಸರ್, ನೀವು
ಇಲ್ಲ,
ಬಂದ್ರೆ ನಮಗೂ
ಕೂಡ ಎಷ್ಟೋ ಸಾರಿ ಇದು ಮಾಡಿದಿರಲ್ಲ, ಸಿಕ್ಕದಿದ್ರೆ ಯಾರು ಬಂದ್ರ ಯಾರು
ಈಗ ನಾಳೆ ನಾಡ್ದ ಮಳೆಗಾಲ ಬಂತಂದ್ರೆ ಯಾವ ರೀತಿ ತೊಂದರೆ ಆಗ್ತದೆ ಅಂತಂದ್ರೆ, ಹೌದಾ?
ಮಳೆ ಬಂದ್ರೆ ಅದು ನೋ ಗ್ಯಾರಂಟಿ, ಗಾಡಿ ಅಂತೂ ಬರಂಗಿಲ್ಲ ನೋಡಿ, ಬಸ್ ಅಂತೂ ಬರಂಗಿಲ್ಲ.
ಬಂದಿಲ್ಲ ಅಲ್ಲ. JCB ಎಷ್ಟು ಸರ್ ಬಂದು ಕಿತ್ಕೊಂಡು ಹೋಗ್ತೀರಿ?
ಹೌದು, ಏನ್ ಮಾಡೋದು? ದಾರಿನೇ ಐತಿಲ್ಲ ಅಲ್ಲಿ, ಒಂದ್ ಟೂ ವೀಲರ್ನು ಹೋತಲ್ಲ, ಏನು
ಒಂದು JCB ಬಂದ್ರೆ
ನೋಡಿ, ಈ ರೀತಿ ದಾರಿ ಇದೆಯಲ್ಲ, ಮಳೆ ಬಂದ್ರೆ ಪೂರಾ ರಾಡಿ ಆಗ್ಬಿಡುತ್ತೆ, ಹೌದಾ?
ಎಲ್ಲ ಹೋಗ್ತದ ನೋಡ್ರಿ.
ಸರ್,
ರಾಡಿ ಆಗ್ಬಿಡುತ್ತೆ. ಇದು ಏನಿಲ್ಲ, ಈ ಕಡೆ ಈ ಕಡೆ ಹೋಗ್ಬಿಡುತ್ತೆ.
ಒಂದ್ JCBಗೆ 6,000 ಕೇರಕತ್ತಾರ.
ಬರೀ ಮಣ್ಣು ಐತಿ ಇದು, ಮಣ್ಣಲ್ಲಿ ಏನು ನಿಂದ್ರಂಗಿಲ್ಲ.
ಆದ್ರೆ ಕೂಡ ನಾವು ದೋಸ್ತಂದಾಗ ಇದ್ದಕ್ಕೇಸಿ ಏ ಬೇಡ ಅಲ್ಲಿ ಕ್ಲಾಸ್ಮೇಟ್ ಆದ ಎಲ್ಲರಿಗೂ ತೊಂದರೆ ಆಗ್ಬಿಡ್ತದ, ಹೋಗ್ಲಿ ನಾನ್ ಕೊಡ್ತೀನಿ ರೊಕ್ಕ ಅಂತ ನಾವೇ ಇನ್ನೂ ಹಾಕಿಬಿಟ್ಟ.
ಗಂಡ್ಲು ಒಳಗೆ ಇಲ್ಲ. ಇವರು ಏನ್ ಮಾಡಿದಂದ್ರೆ ಫಸ್ಟಿಗೆ ಈ ಪೈಪ್ ಹೋಗಿದ್ವು, ಬರೇ ಏನೋ ಕಾನ್ ಹಾಕಿ ಮಾಡ್ಬೇಕಂತ ಅಂದ್ಕೊಂಡಿದ್ರು. ನಾವೇನ್ ಮಾಡಿದ್ರೆ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಮಾಡ್ಬಿಟ್ವಿ, ಮಾಡ್ಬಿಟ್ಟು ಬ್ರಿಡ್ಜ್ ಮಾಡ್ಬೇಕು, ಯಾಕಂದ್ರೆ ಇದು ಶಾಶ್ವತವಾಗಿ ಒಂದು 20ರಿಂದ 25 ವರ್ಷ ಬರ್ಬೇಕಂತಂದ್ರೆ ಬ್ರಿಡ್ಜ್ ಹಾಕ್ಬೇಕಂತ ಮಾಡಿದ್ವಿ. ಅದು ಸ್ಟ್ರೈಕ್ ಮಾಡ್ಬಿಟ್ರೆ ಒಂದ್ ವರ್ಷ ಪೋಸ್ಟ್ಪೋನ್ ಮಾಡಿದ್ರು. ಅವಾಗ ಇದನ್ನ ಏನ್ ಮಾಡಿದ್ರೆ ಆಟೋಮೆಟಿಕಲ್ ಆಗಿ ಒಂದು ಬ್ರಿಡ್ಜ್ ಹಾಕ್ಬಿಟ್ರು. ಬ್ರಿಡ್ಜ್ ಹಾಕಿದ್ರು ಓಕೆ. ಸೈಡ್ಗೆ ಏನದ, ಗಾಡಿ ಹೋಗ್ಬೇಕಂದ್ರೆ ಸೈಡಿಗೆ ಏನದ, ಈಗ ನಾಳೆ ಮಳೆ ಬಂತಂದ್ರೆ ನೀರು ಹೋಗ್ಬಿಡ್ತೆ, ಕೊಚ್ಕೊಂಡು ಹೋಗ್ಬಿಡ್ತೆ, ಇನ್ನೂ ಒಂದು 15 ಹೋಗ್ಬಿಡ್ತೆ.
ಇಲ್ಲ ಸರ್, ಈಗ ನೀವು ನಿಂದಿರಿದ್ರೆ ಹೋಗ್ತದ ಅದು.
ಆಲ್ರೆಡಿ ಹೋಗ್ಯದ ಅದು, ಹೋಗ್ಯದ ಅದು.
ಆ ಬಸ್ಸು ಪಲ್ಟೇಜ್ ಮಕ್ಕಳು ಎಷ್ಟು ತರ ಇದ್ರು ನೋಡ್ರಿ.
ಇದು ಪಿಚ್ಚಿಂಗ್ನ ಮಾಡಿ ಮಣ್ಣು
ಒಬ್ಬನೊಬ್ಬನ ಕುಡ್ದು
ಒಂದೇ
ಹಾಕ್ಲಿ ಪರವಾಗಿಲ್ಲ, ಬಟ್
ಸರ್.
ಬರೋದು ಒಂದೇ ವೆಹಿಕಲ್
ಪಿಚಿಂಗ್ ಅಂತೂ
ಒಬ್ಬನೊಬ್ಬನು
ಬರ್ತದೆ ಇಲ್ಲಿ.
ಮಾಡಿತ್ತು,
ಕುಡ್ದು ಬರ್ತಾನ.
ಮಾಡ್ಬೇಕಲ್ಲ.
ಡಾಮರ್ ಅಂತೂ ಮಾಡೋಣ.
ಅಲ್ಲ, ಅವರು ಈಗ ಯಾರಾದ್ರೂ ಲೀಡರ್ಸ್ ಇರ್ತಾರಲ್ಲ, ಲೀಡರ್ಸ್
8 ಗಂಟೆಗೆ ಬರತ್ ಬಸ್ ಬರಕತ್ತದ, 8 ಗಂಟೆಗೆ ಬರ್ತದ ಸರ್.
ಅಲ್ರಿ, ಅದು
ತಾವೇನು ಉಪಸ್ಥಿತ ಇರ್ತಾ ಇದಾರ?
ಅದು ಇದ್ದವಲ್ದು ನೋಡ್ತಾರೆ ಇದು ಮಾತ್ರ.
ಎಲ್ಲಿ ಎಷ್ಟು ಹೋಗ್ಯದ? ಇನ್ನೊಂದು ವೆಹಿಕಲ್ ಹೋಗ್ತಾ ಇಲ್ಲಿ.
ಇನ್ನ
ಹೋಗಂಗಿಲ್ಲ.
ಎಷ್ಟು ಇವಾಗ ಒಂದು ಎರಡು ಟೂ ವೀಕ್ ಬೈಕ್, ಎರಡು ಬೈಕ್ ನಿಂದ್ರೆ ಒಂದು ಕಾರ್ ಹೋಗಿಲ್ಲ ಇಲ್ಲಿ.
ಪಾಸ್ ಆಗುದಿಲ್ಲ. ಆ ಗಾಡಿ ನಿಂತಂದ್ರೆ ಪಾಸ್ ಆಗುದಿಲ್ಲ. ಹೌದಾ? ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಸ್ಪೆಷಲಿ ಈ 10ನೇ ತರಗತಿ ಎಕ್ಸಾಮ್ ಇದ್ದಾಗೆ ಬಸ್ ಬಂದಾಗ್ಬಿಟ್ಟಿದೆ, ಬ್ರಿಡ್ಜ್ ಕೆಳಗೆ ಬಿಟ್ಟಿದ್ದಾರೆ SSC exam ಇದ್ದಾಗೆ.
ಹಾ,
ಅಂದ್ರೆ ನಾಳೆ ಇವತ್ತು PUC exam ಇರ್ತದೆ, ನಾಳೆ SSC exam ಇದಾವೆ, ನಾಳೆನೇ ಇದಾವೆ, ಮಾರ್ಚ್ 1ರಿಂದ ಇದಾವೆ.
ಯಾರು ನಂಬರ್ಗಳು ಮಾತ್ರ ನಮ್ಮೂರಾಗ 7 ಮಂದಿ ನಂಬರ್ ಆರಲ್ಲ ಸರ್.
ಅಂದ್ರೆ ನಾಳೆ ಏನಾದ್ರು ಬಸ್ ಕೆಡವೈತಂದ್ರೆ ವಿದ್ಯಾರ್ಥಿಗಳ ಲೈಫೇ ಹಾಳಲ್ಲ.
ಯಾರು ಯಾರು ಏನು ಎಲ್ಪು ಮಾಡಿಲ್ಲ. ನಾವು ರೈತರೇ ಮಾಡಿವಿ, ನಾವೇ ಟ್ರಾಕ್ಟರ್ದವ್ರೇ ನಾವೇ ಮಾಡಿವಿ. ಯಾವನಂತ ಬಾ ಅಂತ ಕೇಳಿ ನಂಬರ್ ಯಾವ ನಂಬರ್
ಹೌದೌದು. ಇಲ್ಲ ಇಲ್ಲ, ಯಾವನ್ ಬರಲ್ಲ ತಗೋ,
ನಮಗೆ ಏನ್ MBBS
ನಾನು ಕೇಳ್ತೀನಿ.
ಬರಲ್ಲ, ಯಾವ ಬರಲ್ಲ.
ಸ್ಟೂಡೆಂಟ್ ಬೇಕಾಗಿಲ್ಲ, ನಮಗೆ MBBS seat ಬೇಕಾಗಿಲ್ಲ, ಇಂಜಿನಿಯರ್ ಸೀಟ್ ಬೇಕಾಗಿಲ್ಲ, ನಮಗೆ ML ಆಗೋದ್ ಬೇಕಾ, ಏನ್ ಬೇಕಿಲ್ಲ.
ಹಾಂ ಸರ್, ಹೌದು ಸರ್,
ನಮ್ಮ ಮಕ್ಕಳು ಅಟ್ಲೀಸ್ಟ್ ಡಿಗ್ರಿ ಆದ್ರೂ ಓದ್ಲಿ, ಈ ಏರಿಯಾದ ಡಿಗ್ರಿ ಆದ್ರೂ ಓದ್ಲಿ ನಮ್ಮ ಮಕ್ಕಳು.
ಹೌದು ಸರ್,
ಜಾಬ್ ಬೇಕಾಗಿಲ್ಲ, ಬರಂಗಿಲ್ಲ. ಯಾಕಂದ್ರೆ ಅವರೆಲ್ಲ ಇರ್ತಾರೆ, ಅವರೇ ಮಾಡ್ಕೊಂಡ್ಬಿಡ್ತಾರೆ, ನಮ್ಗೇನ್ ಬೇಕಾಗಿಲ್ಲ. ಅಟ್ಲೀಸ್ಟ್ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಆದ್ರೂ ಮಾಡ್ಲಿ ಅಂತಕ್ಕಂಥ ಕಾನ್ಸೆಪ್ಟ್ ಒಂದೇ ಈ ವಿಡಿಯೋ ಮಾಡೋಕ್ ಇದು. ಈಗ ಬಸ್ ಬಂದೆ, ಒಂದು ಬಸ್ ಹೋಯ್ತು, ಇದು ಸೆಕೆಂಡ್ ಬಸ್ ಇದೆ, ರಾತ್ರಿ ಒಂದು ಬಸ್ ಬರುತ್ತೆ,
ಹೌದು ಸರ್. ಅದು ಒಬ್ಬನೊಬ್ಬನು ಕುಡಿದ ಕೇಸ್ ಕೂಡ ಬರ್ತಾರೆ ನೋಡಿ ಸರ್. ಅದು ನಿಂದಿರ್ದ್ರೆ ಹೋಗ್ತದ ಸರ್, ಅದು
ಅಲ್ಲೇ ಅಲ್ಲೇ ಬಿದ್ದು ಬಿಡ್ತಾರೆ, ಆ ಕುಣಿಯೊಳಗಡೆ ಬಿದ್ದು ಬಿಡ್ತಾರೆ. ಅದಕ್ಕೇನಾದ
ಓಕೆ ಸರ್,
ಸುಮ್ಮನೆ
ನಿಜ ಅದೇ
ಅದು ಮಾಡಿಸ್ರಿ.
ನಿಂದಿರ್ದ್ರೆ ಹೋಗ್ತದ.
ಒಂದು ಲೈಟ್ ಟ್ರ್ಯಾಕ್ಟರ್ನು.
ಸ್ವಲ್ಪ ಹೋಗ್ತೀನಿ.
Right sir, right right.
right, ಮಾಡಿಸ್ರಿ ಅದಿಷ್ಟು.
ನಾವೇನ್ ಮಾಡ್ಬೇಕು ಮಾಡ್ತೀವಿ.
ಎಲ್ಲರಿಗೂ ಅನುಕೂಲ ಆಗ್ತದೆ ಮಾಡ್ರಿ.
ನಿಮಗೆಲ್ಲೋ ಧನ್ಯವಾದಗಳು ವಿಡಿಯೋ ಮಾಡಕ್ ಕೋಪರೇಟ್ ಮಾಡೋಕ್ಕೆ. ನಮಸ್ಕಾರ.
ಎಲ್ಲಿದ್ರೆ ಕೂಡ ಕರೀರಿ ಸರ್, ನಾವು ಬರ್ತೀವಿ.
ನಂಬರ್ ಕೊಡು, ನಿಮ್ ನಂಬರ್ ನಿಮ್ಮ.
ಏನಾದ್ರೂ ಕೂಡ ಬರ್ತೀವಿ ಸರ್.